Hi friends, welcome back to my channel. ನಾನಿವತ್ತು cold pressed oil ಮಾಡಿಸಿ ತೊಗೊಂಡೋಗೋಣ ಅಂತ ಎನ್ ಜಿ ವಿಯಲ್ಲಿರುವಂಥದ್ದು ಅಂಗಡಿ ಆದಿಲಕ್ಷ್ಮಿ ಸೂಪರ್ ಮಾರ್ಕೆಟ್ ಅಂತ. ಇದು ಕೋರಮಂಗಲ ಎನ್ ಜಿ ವಿಯಲ್ಲಿರೋದು. ಇಲ್ಲಿಗೆ ಬಂದಿದ್ದೀನಿ ನೋಡಿ. ನಾನಿದು ಮನೆಯಲ್ಲೇ ಒಣಗಿಸಿರೋಂಥ ಕೊಬ್ಬರಿ, ಇದನ್ನು ನಾನಿವತ್ತು cold pressed oil ಥರ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇಲ್ಲಿ ಬೇರೆ ಥರ ಆಯಿಲು ಸಿಗುತ್ತೆ, ಇವರೇ ಮಾಡಿಕೊಡ್ತಾರೆ. ಬಾದಾಮ್ ಆಯಿಲು ಮತ್ತು ಮಸ್ಟರ್ಡ್ ಆಯಿಲು, ಸುಮಾರಷ್ಟು ಆಯಿಲ್, ಗ್ರೌಂಡ್ನಟ್ ಆಯಿಲು ಇವರೇ ಮಾಡಿ ಬಾಟ್ಲಿಗೆ ಹಾಕಿ ಕೊಡ್ತಾರೆ. ಬೇಡ ಅಂದರೆ ನಾವು ಮನೆಯಿಂದ ಈ ಥರ ಕೊಬ್ಬರಿ, ಗ್ರೌಂಡ್ನಟ್ಟು ಇವೆಲ್ಲ ತೊಗೊಂಬಂದಿದ್ದರೆ ಅದನ್ನು ಹಾಕ್ಕೊಡ್ತಾರೆ. ಇದು ಕೆ ಜಿ ಲೆಕ್ಕದಲ್ಲಿ ಹಾಕ್ಕೊಡ್ತಾರೆ. ಒಂದು ಕೆ ಜಿಗೆ ನನಗೆ ಕೊಬ್ಬರಿ ಮಾಡಿಸೋದಕ್ಕೆ ನಲ್ವತ್ತು ರೂಪಾಯಿ ಬಿತ್ತು ಇಲ್ಲಿ. ಆಮೇಲೆ ಗ್ರೌಂಡ್ನಟ್ ಆದರೆ ತರ್ಟಿ ರುಪೀಸ್ ಅಂತೆ. ನೋಡಿ, ಈ ಥರ ಎರಡು ಪೀಸಾಗಿ ಕಟ್ ಮಾಡ್ಕೊತಾರೆ. ಕಟ್ ಮಾಡಿಕೊಂಡು ಮಿಷಿನಲ್ಲಿ ಹಾಕೋದು ಇವರು. ತುಂಬ ಕ್ಲೀನಾಗಿ ಚೆನ್ನಾಗಿ ಮಾಡಿಕೊಟ್ರು ನನಗೆ. ಒಂದು ಅರ್ಧ ಗಂಟೆ ಟೈಮ್ ಆಗುತ್ತೆ, ನೀವು ಅಲ್ಲಿ ವೆಯ್ಟ್ ಮಾಡಿ ಕಾದು ತೊಗೊಂಡು ಹೋಗಬೇಕು. ನೋಡಿ, ಈ ಥರ ಒಂದು ಮಿಷಿನಲ್ಲಿ ಫಸ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊತಾರೆ, ಪೌಡರು ಇಲ್ಲ ಪೀಸು ಥರ ಮಾಡಿಕೊಂಡು ಆಮೇಲೆ ಬೇರೆ ಮಿಷಿನ್ಗೆ ಹಾಕೋದು. ಫಸ್ಟ್ ಹಿಂಗೆಲ್ಲ ಮಾಡ್ಕೋಬೇಕು. ಒಂದು ಕವರ್ ಕಟ್ಟಿರ್ತಾರೆ, ಅದರಲ್ಲೆಲ್ಲ ಇದು ಸ್ಟೋರೇಜ್ ಆಗುತ್ತೆ, ಪೀಸ್ ಆಗಿರೋದು ಮತ್ತು ಪೌಡರ್ ಆಗಿರೋದು. ಎಲ್ಲ ಕೊಬ್ಬರಿನ ಈ ಥರ ಮೊದಲು ಮಾಡ್ಕೊತಾರೆ. ಇವರು ಕೊಬ್ಬರಿಗಳನ್ನು ಮತ್ತು ಸೇಲ್ ಮಾಡ್ತಾರೆ. ಪ್ರೈಸ್ ನೋಡ್ಕೊಂಡು ಬೇಕಾದ್ರೆ ಅಲ್ಲೇ ತೊಗೋಬೋದು ನೀವು. ನಾನಿಲ್ಲಿ ಮೂರು ಕೆ ಜಿಯಷ್ಟು ತೊಗೊಂಬಂದಿದ್ದೆ ಕೊಬ್ಬರಿ. ನೋಡಬೇಕು ಎಷ್ಟು ಎಣ್ಣೆ ಬರುತ್ತೆ ಅಂತ ಗೊತ್ತಿಲ್ಲ ಇನ್ನು. ಇದು ಫಸ್ಟ್ ಟೈಮ್ ಮಾಡಿಸ್ತಾ ಇರೋದ್ರಿಂದ ನಿಮಗೂ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ಯೂಸ್ ಆಗುತ್ತೆ. ಕೋಕೋನಟ್ ಆಯಿಲು ಕೂದಲಿಗೂ ಬಳಸ್ಕೋಬೋದು, ಕುಕ್ಕಿಂಗಿಗೂ ಮಾಡ್ಕೋಬೋದು. ನಾನಿವತ್ತು ತೋರಿಸ್ತೀನಿ ಎರಡು ಯಾವ ಥರ ಯೂಸ್ ಮಾಡ್ಬೋದು ಅಂತ. ನೋಡಿ, ಈ ಥರ ಎಲ್ಲ ಫಸ್ಟು ಇವರು ಪೌಡರ್ ಮಾಡ್ಕೊಂಬಿಡ್ತಾರೆ. ಈ ಹೇರ್ ಫಾಲ್ ಯಾರಿಗೆ ನೋಡೋದು ತುಂಬ ಹೇರ್ ಫಾಲ್ ಆಗ್ತಾಯಿದೆ ಈಗ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ hair fall, split hair, grey hair ಇದು ಕಾಮನ್ ಆಗಿಬಿಟ್ಟಿದೆ. ಇದಕ್ಕೆ ಸುಮಾರಷ್ಟು ರೀಸನ್ ಹೇಳ್ಬೋದು. ಮಕ್ಕಳು ಬಳಸುವಂಥ ಶಾಂಪು ಚೆನ್ನಾಗಿಲ್ದಿರ ಇರ್ಬೋದು, ಆಮೇಲೆ ಆಯಿಲ್ಲು ಚೆನ್ನಾಗಿಲ್ದಿರ ಇರ್ಬೋದು, ಫುಡ್ಡಿಂದನೂ ಆಗ್ಬೋದು, ಸ್ಟ್ರೆಸ್ಸಿಂದನೂ ಆಗ್ಬೋದು, ಸುಮಾರು ರೀಸನ್ಗಳು ಹೇಳ್ಬೋದು. ನೋಡಿ, ಈ ಥರ ಇವರೀಗ ಪೌಡರ್ ಮಾಡಿಕೊಂಡು ಸಣ್ಣ ಸಣ್ಣ ಚೂರುಗಳು ಮತ್ತು ಪೌಡರ್ ಎರಡೂ ಆಗಿದೆ. ಇದನ್ನು ಈಗ ಇನ್ನೊಂದು ಮಿಷಿನಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು ಆಯಿಲ್ ಮಾಡೋದಕ್ಕೆ.
ನೋಡಿ, ಹಿಂಗೆ ಈ ಥರ ಮಾಡಿಕೊಂಡು ನಾವು ಬಳಸೋದ್ರಿಂದನೂ ನಮಗೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ಇದು cold pressed oil ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ. ಫ್ರೆಶ್ಶಾಗಿ ನಮ್ಗೆ ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಒಂದು ಕೆ ಜಿಗೆ ಮಾಡಿಸ್ಕೋಬೋದು, ಸ್ವಲ್ಪನೇ ಮಾಡಿಸ್ಕೊಂಡು ಬಳಸ್ಕೋಬೋದು. ನೋಡಿ, ಇದು ಇನ್ನೊಂದು ಮಿಷಿನು ನಾನು ತೋರಿಸಿದ್ದು. ಇದು ಇನ್ನೂರು ಇನ್ನೂರ ಹತ್ತು ಆಗೋವರೆಗೂ ಮಿಷಿನು ರನ್ ಮಾಡ್ತಾರೆ. ಸ್ಟಾರ್ಟಿಂಗು ಹೀಟ್ ಆಗಬೇಕು ಮಿಷಿನು. ಅಲ್ಲಿ ಒಂದು ಟಬ್ ಇಟ್ಟಿರ್ತಾರೆ, ಎಣ್ಣೆ ಬೀಳೋದಕ್ಕೆ ಒಂದು ಸ್ಟೀಲ್ can ಇಟ್ಟಿರ್ತಾರೆ. ನೋಡಿ, ಈ ಥರ ಇದು ಹಾಕ್ಬೇಕು ಕೊಬ್ಬರಿ ಪೌಡರು ಒಂದು ಇಡಿ ಹಾಕಿದ್ರು ನೋಡಿ, ಎರಡು ಇಡಿ ಹಾಕ್ತಾರೆ. ಎರಡು ಇಡಿಗೆ ಎಷ್ಟು ಎಣ್ಣೆ ಬರುತ್ತೆ ಅಂತ ನೋಡಿ ನೀವೇ. ನೋಡಿ, ಇದ್ರ ಹೊರಗಡೆ ಬರ್ತಾ ಇರೋದು ಅದು ಕಸ, ವೇಸ್ಟು. ಈ ಥರ ಎಣ್ಣೆ ಎಲ್ಲ ಹಿಂಡಿದ್ದಾದಮೇಲೆ ಅದು ಕಸ ವೇಸ್ಟ್ ಆಚೆ ಕಡೆ ಬರೋದಕ್ಕೆ ಒಂದು ಟಬ್ ಇಟ್ಟಿದ್ದಾರೆ. ನೋಡಿ, ಎಣ್ಣೆ ಬರ್ತಾಯಿದೆ, ಎರಡೇ ಹಿಡಿಗೆ ಎಷ್ಟು ಎಣ್ಣೆ ಬರ್ತಾಯಿದೆ ನೋಡಿ. ಇದು ಪ್ಯೂರು ಮತ್ತು ಕುಕ್ಕಿಂಗ್ಗೆ ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದೆ ಕುಕ್ಕಿಂಗಿಗೆ, ಸ್ವಲ್ಪನೂ ಸ್ಮೆಲ್ಲಿಲ್ಲ, ಕೊಬ್ಬರಿ ಸ್ಮೆಲ್ ಅನ್ನೋದೇ ಗೊತ್ತಾಗೋದಿಲ್ಲ. ತುಂಬ ನ್ಯಾಚುರಲ್ ಆಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು. ಮತ್ತು ಬೇರೆ ಅಂಗಡಿ ಎಣ್ಣೆ ಆದರೆ ಹಾಕಿದ ತಕ್ಷಣ ತುಂಬ ಹೊಗೆ ಬರುತ್ತೆ, ಸ್ಮೆಲ್ ಇರುತ್ತೆ. ಇದು ಹಂಗಿಲ್ಲ, ತುಂಬ ನ್ಯಾಚುರಲ್ ಆಗಿತ್ತು. ನೀವು ಒಂದು ಸಾರಿ ಟ್ರೈ ಮಾಡಿ, ಕುಕ್ಕಿಂಗಿಗೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ವೇಸ್ಟ್ ಆಚೆ ಬರುತ್ತೆ. ನಾನು ಮೂರು ಕೆ ಜಿ ಎತ್ಕೊಂಡ್ಬಂದಿದ್ದು, ಎಷ್ಟು ಎಣ್ಣೆ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ನೋಡಿ, ಹೀಗೆಲ್ಲ ಫಿಲ್ಟರ್ ಮಾಡ್ತಾರೆ ಎಲ್ಲ ಪೂರ್ತಿ. ಈ ಥರ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ಆಗತ್ತೆ, ಕಾಯಬೇಕಾಗತ್ತೆ. ನಾವು ಟೈಮ್ ಕೊಟ್ಟು ಇದು ಮಾಡಿಸ್ಕೋಬೇಕು. ನೋಡಿ, ಎಲ್ಲ ಫಿಲ್ಟರ್ ಆಯಿತು. ಕಲರ್ ನೋಡಿ ಹಿಂಗಿದೆಯಲ್ಲ, ಆದರೆ ಒಂದು ದಿನ ಆದಮೇಲೆ ಇದು ಕಲರ್ ಚೇಂಜ್ ಆಗಿರುತ್ತೆ, ಪ್ಯೂರ್ ವೈಟ್ ಆಗಿರುತ್ತೆ. ನೋಡಿ, ಇದೆಲ್ಲ ಹಿಂಗೆ ಫಿಲ್ಟರ್ ಪೂರ್ತಿ ಫಿಲ್ಟರ್ ಮಾಡಿ ಕೊಡ್ತಾರೆ. ಒಂದು ಸ್ಟೀಲ್ ಬಾಕ್ಸಲ್ಲಿ ಪೂರ್ತಿ ಆಗಿದೆ ನನಗೆ ಮೂರು ಕೆ ಜಿಗೆ. ತುಂಬ ಕ್ಲೀನಾಗಿ ನೀಟಾಗಿ ಮಾಡಿಕೊಟ್ರು ಅಂಗಡಿಯವರು. ನೋಡಿ, ಈ ಥರ ಎಲ್ಲ ಪೂರ್ತಿ ಫಿಲ್ಟರ್ ಮಾಡ್ಕೊಂಬಿಡ್ಬೇಕು, ಸ್ವಲ್ಪನೂ ಬಿಡ್ದಿರಂಗೆ. ಇದಾಗಿದೆ ನೋಡಿ. ಈಗ ಒಂದು ದಿನ ಆದಮೇಲೆ ಕೊಬ್ಬರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕೊಬ್ಬರಿ ಎಣ್ಣೆ ಪ್ಯೂರ್ ವೈಟು. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ತಲೆಗೆ ಹಚ್ಚೋದಕ್ಕೆ ಎಣ್ಣೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ, ಮೂರು ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊತಾ ಇದ್ದೀನಿ.
ನೋಡಿ, ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಇಡಿಯಷ್ಟು ಕರಿಬೇವನ್ನು ತೊಳೆದು ಕ್ಲೀನ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಹೇರ್ ಫಾಲೆಲ್ಲ ಕಂಟ್ರೋಲ್ ಆಗುತ್ತೆ. ಒಂದು ಸ್ಟೀಲ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಸ್ಟೀಲ್ ಪ್ಯಾನ್ಗೆ ನಾನು ತೊಳೆದಿರುವಂಥ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪನೂ ನೀರಿಲ್ದಿರಂಗೆ ಹುರ್ಕೋಬೇಕಾಗತ್ತೆ. ಸ್ವಲ್ಪನೂ ನೀರಿರಬಾರ್ದು. ಒಂದು ಹತ್ತು ನಿಮಿಷ ಹುರಿಬೇಕು. ಎಣ್ಣೆ ಹಾಕಷ್ಟಿಲ್ಲ, ಈಗಲೇ ಚೆನ್ನಾಗಿ ಹತ್ತು ನಿಮಿಷ ನೀರಿಲ್ದಿರಂಗೆ ಹುರ್ಕೊಂಬಿಡೋಣ. ಇದು ನಾನು ಯೂಸ್ ಮಾಡಿ ಟೂ ವೀಕ್ಸ್ ಯೂಸ್ ಮಾಡಿದ್ದಾದಮೇಲೆ ನಿಮಗೆ ನಾನು ಅಪ್ಲೋಡ್ ಮಾಡ್ತಾಯಿರೋದು ಇದು ವಿಡಿಯೋ. ಇದ್ರ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನೈಂಟಿ ಪರ್ಸೆಂಟ್ ನನಗೆ ಹೇರ್ ಫಾಲ್ ಎಲ್ಲ ಕಮ್ಮಿ ಆಗಿದೆ. ಹೇರ್ ಫಾಲ್ ತುಂಬ ಇತ್ತು. ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ಲು ಈ ಥರ ಯೂಸ್ ಮಾಡಿ ಅಂತ. ಈಗ ನಾನು ತೋರಿಸುವಂಥ ಮೆಥಡಲ್ಲಿ ನೀವು ಎಣ್ಣೆ ಮಾಡಿ ವಾರದಲ್ಲಿ ಎರಡು ದಿನ ಯೂಸ್ ಮಾಡಿ, ನಿಮಗೆ ಹೇರ್ ಫಾಲ್ ಅನ್ನೋದೇ ಬರೋದಿಲ್ಲ. ನೋಡಿ, ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಕರಿಬೇವಲ್ಲಿ ಕೋಕೋನಟ್ದು ಎಣ್ಣೆ ಗಟ್ಟಿ ಇತ್ತಲ್ಲ, ನಾನು ಬಾಕ್ಸಲ್ಲಿ ಮಾಡ್ಕೊಂಬಂದಿದ್ದು, ಆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸಿ, ಒಂದೇ ಸಾರಿ ಹಾಕ್ಕೊಳಕ್ಕೆ ಹೋಗಬೇಡಿ. ಆ ನೀರಿದ್ದರೆ, ಸ್ವಲ್ಪ ನೀರಂಶ ಇದ್ದರೆ ಸಿಡಿಯುತ್ತೆ. ನಾನು ಅದಕ್ಕೆ ಮುಂಚೆನೇ ಕರಿಬೇವಲ್ಲಿ ನೀರಿಲ್ದಿರಂಗೆ ಅದನ್ನು ಹುರ್ಕೊಂಡಿದ್ದೆ. ಈಗ ನೋಡಿ, ಎಣ್ಣೆ ಹಾಕ್ಕೊಂಡ್ಮೇಲೆ ಸಿಡಿಯಲ್ಲ ಅದು. ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಎರಡು ಸ್ಪೂನ್ ಹಾಕ್ಕೊಂಡೆ. ಮುಂಚೆ ಒಂದು ಸ್ಪೂನ್ ಹಾಕಿದ್ದೆ. ಮೂರು ಸ್ಪೂನಷ್ಟು ಎಣ್ಣೆ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ನೋಡಿ ಎಷ್ಟು ದಿನಕ್ಕೆ ಎಷ್ಟು ತಿಂಗಳಿಗೆ ಎಣ್ಣೆ ಬೇಕೋ ಅದು ನೋಡಿಕೊಂಡು ನೀವು ಹಾಕ್ಕೋಬೋದು. ಆವಾಗ ಕರಿಬೇವನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಮೆಂತ್ಯ ಮತ್ತು ಕರಿಬೇವನ್ನು. ಈ ಥರ ಎಣ್ಣೆಯಲ್ಲೇ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರಿಬೇಕು ಕರಿಬೇವನ್ನು. ಅದರಲ್ಲಿರುವಂಥ ಗ್ರೀನ್ ಗ್ರೀನ್ ಕಲರ್ ಇದೆಯಲ್ಲ, ಅದೆಲ್ಲ ಎಣ್ಣೆಯಲ್ಲಿ ಸೇರ್ಕೋಬೇಕು ಆ ಥರ. ನೋಡಿ, ನಾನು ಹತ್ತು ನಿಮಿಷ ಹುರಿದಿದ್ದಾಯಿತು. ಈ ಥರ ಆಗಿದೆ ನೋಡಿ ಎಣ್ಣೆ. ಈ ಥರ ಹುರ್ಕೋಬೇಕು. ಈಗ ಈ ಕರಿಬೇವನ್ನೆಲ್ಲ ಈ ಜಾಲರದಲ್ಲಿ ಹಾಕ್ಕೊಂಬಿಡೋಣ. ಎಲ್ಲ ಕರಿಬೇವು ಈ ಥರ ಸ್ವಲ್ಪ ಸ್ವಲ್ಪನೇ ತೆಗೆದು ಎಣ್ಣೆ ಇಲ್ದಿರಂಗೆ ಆ ಜಾಲರದಲ್ಲಿ ಹಾಕ್ಕೊಂಬಿಡೋಣ. ಮತ್ತು ಆ ಕರಿಬೇವನ್ನು ನಾವು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆಯಲ್ಲಿ ಹುರಿದಿರೋದ್ರಿಂದ ಅದೇನೂ ಆಗಿರಲ್ಲ, ಫ್ರೆಶ್ ಆಗಿರುತ್ತೆ. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಮತ್ತು ಅಡುಗೆಗೆ ನಾವು ಯೂಸ್ ಮಾಡ್ಕೋಬೋದು. ಈಗ ಎಲ್ಲ ಕರಿಬೇವನ್ನು ತೆಗೆದಿದ್ದಾಯಿತು. ನೋಡಿ ಕಲರ್ ಹೆಂಗಿದೆ. ಈಗ ಇದೇ ಎಣ್ಣೆಗೆ ನಾನು ಮುಂಚೆನೇ ತೆಗೆದಿಟ್ಟಿದ್ನಲ್ಲ ಮೆಂತ್ಯಕಾಳು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಅದನ್ನು ಹುರ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಹುರಿಬೇಕು.
ನೋಡಿ, ಈ ಥರ ಕಲಿಸ್ತಾ ಇರಬೇಕು, ಕೈ ಕೈಯಲ್ಲಿ ಹಿಂಗೆ ಆಡಿಸ್ತಾ ಇರಬೇಕು. ಮತ್ತು ಲೋ ಫ್ಲೇಮ್ ಇರಬೇಕು. ಒಂದು ಹತ್ತು ನಿಮಿಷ ಹಂಗೆ ಹುರಿರಿ. ಅದು ಮೆಂತ್ಯ ಕಾಳೆಲ್ಲ ಕಪ್ಪು ಕಲರ್ ಆಗಬೇಕು, ಅಲ್ಲಿವರೆಗೂ ಈ ಎಣ್ಣೆಯಲ್ಲೇ ಮೆಂತ್ಯ ಕಾಳನ್ನ ಹುರಿಬೇಕಾಗತ್ತೆ. ನೋಡಿ, ಈ ಥರ ನೊರೆ ಬರುತ್ತೆ, ನೊರೆ ಎಲ್ಲ ಹೋಗಬೇಕು. ಅದು ಲೋ ಫ್ಲೇಮಲ್ಲಿದ್ದರೆ ಈ ಥರ ನೊರೆ ಎಲ್ಲ ಬರೋದೆಲ್ಲ ಗೊತ್ತಾಗುತ್ತೆ. ಇಲ್ಲ ಹೈ ಫ್ಲೇಮ್ ಇಟ್ಬಿಟ್ರೆ ಸೀದೋದಂಗೆ ಆಗಿಬಿಡುತ್ತೆ ಒಂದೇ ಸಾರಿ. ಲೋ ಫ್ಲೇಮಲ್ಲಿ ನೊರೆ ಎಲ್ಲ ಹೋಗೋವರೆಗೂ ಕೈ ಹಿಂಗೆ ಆಡಿಸ್ತಾ ಇರಬೇಕು. ಈ ಥರ ಒಂದು ಹತ್ತು ನಿಮಿಷ ಚೆನ್ನಾಗಿ ಮೆಂತ್ಯಕಾಳನ್ನು ಹುರ್ಕೋಬೇಕು. ಆವಾಗ ಮೆಂತ್ಯ ಕಲ್ಲರೆಲ್ಲ ಎಣ್ಣೆಯಲ್ಲಿ ಹೋಗಿರುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಆ ಹುರಿಬೇಕಾದ್ರೆ ಮೆಂತ್ಯ ಎಷ್ಟು ಗಮ್ ಅಂತಿರ್ತದೆ ಎಣ್ಣೆ ಅಂದರೆ ನಿಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಸ್ಮೆಲ್ಲೇ ಇರೋದಿಲ್ಲ ಮೆಂತ್ಯಕಾಳು ಹಾಕೋದ್ರಿಂದ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಕಲಸಿ ಹತ್ತು ನಿಮಿಷ ಕಲಿಸ್ತಾ ಇರಬೇಕು. ನೋಡಿ, ಈ ಕಲರ್ ನೋಡಿ, ಮೆಂತ್ಯ ಕಾಳಿಂದು ಕಪ್ಪು ಕಲರ್ ಆಯ್ತು. ಈಗ ಈಗ ಇದಾಗಿದೆ. ಆಫ್ ಮಾಡ್ಕೊಂಬಿಟ್ಟು ಫಿಲ್ಟರ್ ಮಾಡ್ಕೊಂಬಿಡೋಣ. ನೋಡಿ, ನೊರೆ ಎಲ್ಲ ಸ್ವಲ್ಪನೂ ಇಲ್ಲ. ಈಗ ಫಿಲ್ಟರಲ್ಲಿ ಇಟ್ಕೊಂಡಿದ್ದೀನಿ, ಒಂದು ಗಾಜಿಂದು ಬೌಲ್ ತೊಗೊಂಡಿದ್ದೀನಿ, ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಆ ಎಣ್ಣೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ವಾರದಲ್ಲಿ ಎರಡು ದಿನ ಹಚ್ಚಿ ಸಾಕು. ಮತ್ತು ಶಾಂಪು ಯೂಸ್ ಮಾಡಬೇಡಿ, ಸೀಗೆಕಾಯಿ ಪುಡಿಯನ್ನೇ ಯೂಸ್ ಮಾಡಿ. ನಿಮಗೆ ಹೇರ್ ಫಾಲ್ ಖಂಡಿತ ನೈಂಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ. ನನಗೆ ಎರಡು ವಾರಕ್ಕೆ ರಿಸಲ್ಟ್ ಗೊತ್ತಾಯಿತು, ಹೇರ್ ಫಾಲ್ ಕಮ್ಮಿ ಆಗಿದೆ, ಮತ್ತು ಸ್ಪ್ಲಿಟ್ ಹೇರು ಇಲ್ಲ, ಆಮೇಲೆ ಡ್ಯಾಂಡ್ರಫ್ ಇಲ್ಲ. ನೀವು ಈ ಥರನೇ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಡ್ಯಾಂಡ್ರಫ್ ಖಂಡಿತ ಬರಲ್ಲ, ಹೇರ್ ಫಾಲ್ ಇರೋದಿಲ್ಲ. ನೋಡಿ, ಇದೊಂದು ಖಾಲಿದು ಒಂದು ಪ್ಲಾಸ್ಟಿಕ್ದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ಕೋಕೋನಟ್ ಆಯಿಲೆಲ್ಲ ಹಾಕ್ಕೊತೀನಿ. ಈ ಥರ ಎಲ್ಲ ಹಾಕ್ಕೊಂಬಿಡೋಣ. ಕೋಕೋನಟ್ ಆಯಿಲು ಪೂರ್ತಿ ಹಾಕ್ಕೊಂಬಿಡಿ. ನೋಡಿ, ಈ ಥರ ಲಿಡ್ ಕ್ಲೋಸ್ ಮಾಡಿಟ್ಕೊಂಡು ನೀವು ವಾರದಲ್ಲಿ ಎರಡು ದಿನ ಬಳಸಿ. ಈ ಸೀಗೆಕಾಯಿ ಪೌಡರ್ ಬಂದು ನಾನು ಆಯುರ್ವೇದದ್ದು ಸೀಗೆಕಾಯಿ ಪೌಡರ್ ಬಳಸ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡಿಂದು ಸೀಗೆಕಾಯಿ ಪೌಡರ್ ಬಳಸ್ಬೋದು.
ಇದೊಂದು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರುತ್ತೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. Thank you friends.